ಜಯರಾಜ್ ಅಣ್ಣ ಅವರು ನಮಗೆ ನೈಬರು, ಬಾಜು ಮನೆಯವರೇ. ನನಗೆ ಅವರು ಅಣ್ಣ, ಯಾವಾಗ್ಲೂ ಅಣ್ಣ ಅಣ್ಣ ಅನ್ಕೋತಿದ್ದೆ. ಬಟ್ ಸ್ಟಾರ್ಟಿಂಗ್ ಬಂದಲ್ಲಿ ನಮ್ಗೆ ಏನು ಅಷ್ಟು ಪರಿಚಯ ಇದ್ದಿದ್ದಿಲ್ಲ. ನಾವು ನಮ್ಮನೆ ಕಟ್ಸ್ಬೇಕಾದ್ರೆ ಮುಂಚೆ ರಾಜಾಜಿನಗರಲ್ಲಿ ಇದ್ವಿ. ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಅಯ್ಯೋ ಬಾಜುದವ್ರು ಹೆಂಗಿರ್ತಾರೇನೋ ಬಹಳ ಫೀಲ್ ಮಾಡ್ಕೊಂಡು ಮನೆ ಓಪನಿಂಗ್ ಆದ್ಮೇಲೆನೂ ಬರಕ್ ಬಹಳ ಹಿಂದೆ ಮುಂದೆ ನೋಡಿದ್ವಿ. ತುಂಬಾ ಅಳ್ಕೊಂಡ್ ಬಂದ್ವಿ ನಾವು, ಹೆಂಗಿರ್ತಾರೇನೋ, ಅಲ್ಲಿ ಒಂದ್ ಹತ್ರ ಸೆಟ್ ಆಗಿದ್ವಿ, ಇಲ್ಲಿ ಬಂದ್ಮೇಲೆ ಹೆಂಗ್ ಸಿಗ್ತಾರೋ ಏನೋ ಅಂತಂದೇಳಿ. ಬಟ್ ನನಗೀಗ ಏನ್ ಅನ್ಸುದು ಗೊತ್ತಾ, ನಾವಿಲ್ಲಿ ಪುಣ್ಯನೇ ಮಾಡಿ ಬಂದಿದೀವಿ. ಯಾಕಂದ್ರೆ ಇಂಥ ಜಯರಾಜ್ ಅಣ್ಣ ಮತ್ತೆ ಅವ್ರ ಮಿಸ್ಸಸ್ ವೀಣಾಕ್ಕ ಅವರು ನನಗೆ ಒಂದು ಅಣ್ಣ ಸ್ಟಾರ್ಟಿಂಗ್ ಮನೆ ಕಟ್ಬೇಕಾದ್ರೆ ಅವ್ರಿಗೆ ನಾವು ಮಾತಾಡ್ಸಕ್ಕೆ ಹೆದರ್ತಾ ಇದ್ವಿ, ಅಯ್ಯೋ ಜಯರಾಜ್ ಅಣ್ಣ ಅವ್ರ ಲಾಯರಪ್ಪ, ಹೆಂಗ್ ಮಾತಾಡ್ಬೇಕು ಹೆಂಗೆ ಏನು ಅಂತಂದೇಳಿ. ಬಟ್ ಆಮೇಲೆ ಅವ್ರ ಅಣ್ಣ ಪರಿಚಯ ಆದ್ಮೇಲೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಷ್ಟು ಅವರು ನನ್ನ ಹತ್ರ ಮಾತಾಡ್ತಿದ್ರು, ನಾನು ಸುಮ್ಮನೆ ಹ್ಞೂ ಅಣ್ಣ ಅಣ್ಣ ಅಷ್ಟೇ ಮಾತಾಡ್ತಿದ್ವಿ. ಆಮೇಲೆ ಆಮೇಲೆ ಬರ್ತಾ ಬರ್ತಾ ತಂಗಿಯಮ್ಮ ತಂಗಿಯಮ್ಮ ಅನ್ಕೊಂಡಿದ್ರು. ನಾನು ನಮ್ಮ ಅಪ್ಪ ಅಮ್ಮಂಗೆ ಒಬ್ಳೆ ಮಗಳು, ನಾನು ಅಣ್ಣನ ಫೀಲ್ ಮಾತ್ರ ಜಯರಾಜಣ್ಣನ ಕಡೆಯಿಂದ ತುಂಬಾನೇ ತಗೊಂಡಿದ್ದೀನಿ. ಆಮೇಲೆ ಅವ್ರ ಮಿಸಸ್ ವೀಣಾ ಅಕ್ಕನೂ ಅಷ್ಟೇ, ನನಗೆ ಅಣ್ಣ ಅನ್ನೋದ್ಕಿಂತ ನನಗೆ ಅವರು ಆಜು ಬಾಜು ತಂದೆ ತಾಯಿಗಿಂತ ಹೆಚ್ಚಾಗಿ ನನಗೆ ಫೀಲ್ ಮಾಡ್ತಿದ್ದಾರೆ. ಫೀಲ್ ಮಾಡ್ಕೊಂಡು ನನಗೆ ಅವ್ರ ದೊಡ್ಡ ಮಗಳ ತರಾನೇ ಅನ್ಕೊಂಡು ಇದ್ ಮಾಡ್ತಿದ್ದಾರೆ. ನಾನು ನಿಜವಾಗ್ಲೂ ಗಾಡ್ ಪ್ರೈಸ್ ನನಗಿಲ್ಲಿ ಇವರು ಅಣ್ಣ ಅತ್ತಿಗೆಯಾಗಿ ಸಿಕ್ಕಿರೋದು. ಆಮೇಲೆ ನಾನು ಬಹಳ ಪ್ರೌಡ್ ಮಾಡ್ಕೋತಿದ್ದೀನಿ. ಇಂಥವ್ರು ಇನ್ನ ಚೆನ್ನಾಗಿ ಬೆಳಿಬೇಕು, ಇನ್ನ ಚೆನ್ನಾಗಿ ಇದಾಗ್ಬೇಕು ಅಂತ. ಅಣ್ಣನ ಹತ್ರ ಯಾರೇ ಬಂದ್ರು ಹಿಂಗ ಸರ್ ಅಂತಂತ ಹೇಳಿದ್ರೆ ಒಂದ್ ಎರಡು ಇದ್ರಲ್ಲೆಲ್ಲ ಅವ್ರಿಗೆ ಎಷ್ಟು ಶಕ್ತಿ ಮೀರಿ ಅವರು ಸಹಾಯ ಮಾಡ್ತಾರೆ. ಆದ್ರೆ ನಾವು ಈ ವಟಾರದವರೆಲ್ಲ ತುಂಬಾನೇ ನಾವು ಲಕ್ಕಿ, ಇಂಥ ಅಣ್ಣ ಅವ್ರು ನಮಗ್ ಸಿಗ್ಬೇಕಂದ್ರೆ ಇಲ್ಲಿ. ನಾ ಹೇಳ್ತೀನಿ, ನನಗೆ ತಾಯಿ ಇಲ್ಲ, ತಾಯಿ ತೀರ್ಕೊಂಡು 5 ವರ್ಷ ಆಯ್ತು. ಬಟ್ ಈಗ ನನಗ ಏನೇ ನಂಗೆ ಸಮಸ್ಯೆ ಆದ್ರು, ಏನೇ ಹೇಳ್ಕೊಬೇಕಂದ್ರು ಅಣ್ಣ ಅಕ್ಕ ಅಂತ ಹಿಂಗ ಬಂದ್ರೆ ಪ್ರತಿ ಒಂದ್ ವಿಚಾರದಲ್ಲಿ ನಮ್ಗೆ ಬ್ಯಾಕ್ ಬೋನ್ ಆಗಿ ನಿಂತಿದಾರ. ಬಾಳ ನಮ್ಗೆ ಅಷ್ಟೇ ಅಲ್ಲ, ಇಲ್ಲಿ ಯಾರಿಗೆ ಏನೇ ಸಮಸ್ಯೆ ಆದ್ರೂ ಇದು ಅದ್ರಲ್ಲಿ ನನಗ್ ಮಾತ್ರ ಇನ್ನ ಹೆಚ್ಚಾಗಿ ಇದ್ ಮಾಡ್ತಿದಾರ. ನಮ್ದು ಆಕ್ಚುಲಿ ಇಂಟರ್ಕಾಸ್ಟ್ ಮ್ಯಾರೇಜು, ಬಟ್ ಅದ್ರಲ್ಲಿ ನಮಗೆ ಅದೆಲ್ಲ ಫೀಲ್ ಮಾಡ್ಕೋಬೇಡಮ್ಮ ಅನ್ಕೊಂಡೆಲ್ಲ ನಮಗೆ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂದ್ರೆ, ಇಂಥವ್ರನ್ನ ನಾವು ನಿಜಾಗ್ಲೂ ಪಡ್ಕೊಂಡಿರೋದು ನಮ್ ಲಕ್ಕಿ. ಬಾಳ ಅಂದ್ರೆ ಬಾಳನೇ ನಮ್ಗೆ ಇದ್ ಮಾಡಿದ್ದಾರೆ. ಆಮೇಲೆ ನಮ್ ತಂದೆಯವ್ರು ವಯಸ್ಸಾಗಿದ್ದಾರೆ, ಅವ್ರಿಗೆ ಕೂಡ ಯಾವಾಗ್ಲೂ ಕಂಡ್ರು ಅಷ್ಟೇ, ಊಟ ಮಾಡಿದ್ರ, ಇದ್ ಮಾಡಿದ್ರ, ಮಾತಾಡ್ತಿದ್ದಾರೆ, ಯಾವಾಗ್ಲೂ ಮಾತಾಡ್ಕೊಂಡೇ ಇದ್ ಮಾಡ್ಕೊಂಡಿರ್ತಾರೆ. ಒಬ್ಬೊಬ್ರನ್ನೇ ಬಿಡ್ಬೇಡಿ ಮಾ ಅಂತ ಹೇಳ್ತಾರೆ. ಆಮೇಲೆ ಅವ್ರೊಬ್ಬೊಬ್ರು ಇದ್ರೆ ಅವ್ರನ್ನ ಕರ್ಕೊಂಡ್ ಅಡ್ಡಾಡೋದು, ಕುತ್ಕೊಳ್ಳೋದು, ಮಾತಾಡ್ಸೋದು, ಅವ್ರ ಫೀಲಿಂಗ್ಸ್ ಏನೈತಿ ಕೇಳೋದು. ನಮಗ್ ಹೆಂಗಂದ್ರೆ ಒಂದ್ ಮನೆ ತರದವ್ರೆ ಇದ್ದಂಗ್ ಇದೀವಿ ನಾವು. ತುಂಬಾ ಚೆನ್ನಾಗ್ ಅಂದ್ರೆ ತುಂಬಾ ಚೆನ್ನಾಗ್ ನಮ್ ಜೊತೆ ಇದ್ ಮಾಡ್ಕೊಂಡಿದ್ದಾರೆ. ನಾವು ಅವ್ರ ಜೊತೆ ಒಂದು ಮಗಳು, ಈ ಮನೆ ಮಗಳ ತರ ಅನ್ಕೊಂಡೆ ನಾವು ಇದೀವಿ. ತುಂಬಾ ಅಂದ್ರೆ ತುಂಬಾ ಗ್ರೇಟ್ ನಾವ್ ಇಲ್ಲಿ ಬಂದಿರೋದು. ಆಮೇಲೆ ನಾ ಹೇಳಿದಂಗೆ ನಮಗಿದು ದೇವ್ರ ಆಶೀರ್ವಾದನೇ ಕರೆ. ಯಾಕಂದ್ರೆ ನಾವು ಅಲ್ಲಿಂದ ಇಲ್ಲಿ ಬರ್ತಾನೆ ಅಳ್ಕೊಂಡ್ ಬಂದು ಈಗ ನಮಗ್ ಇಲ್ಲಿ ಹಬ್ಬ ನಮಗ್ ನಿಜಾಗ್ಲಿ ಏನೋ ಒಂದು ವಜ್ರನೇ ಸಿಕ್ಕಿದೆ ಅನ್ನೋ ತರ ನಾವ್ ಇದೀವಿ ಅಣ್ಣ ಅತ್ತಿಗೆ ಜೊತೆ. ನಿಜ ಬಹಳ ಗ್ರೇಟ್ ನಮಗೆ. ಪ್ರತಿ ವಿಚಾರದಲ್ಲೂ ನಮಗ್ ಸಪೋರ್ಟಿವ್ ಆಗಿದ್ದಾರೆ, ಬ್ಯಾಕ್ ಬೋನ್ ಆಗಿದ್ದಾರೆ ನನಗೂ ನಮ್ಮ ಮನೆಯವ್ರಿಗೂ.